ರೇವತಿ, ನೋಡಲಿ, ಆ ಹುಡುಗಿ ಎಷ್ಟು ದಪ್ಪ ಇದ್ದಾಳೆ, ಒಳ್ಳೆ ಬುಲ್ಡೋಜರ್ ಥರ. ಹುಡುಗ ಅಂತೂ ಕಡ್ಡಿ ಕ್ಯಾರ್ಲ ಆಗಿದ್ದಾನೆ. ಅದೇನಂತ ಜೋಡಿನೋ ನಾ ಕಾಣೆ.
ಆ ಹುಡ್ಗಿ ಕೇಳಿಸ್ಕೊಂಡಳು, ಸುಮ್ಮನಿರ್ಲ, ಬೇಜಾರಾದಳು. ಆ ಹುಡ್ಗಿ ಬುಲ್ಡೋಜರ್ ಆಗಿದ್ರು ಗೌರ್ಮೆಂಟ್ ಕೆಲಸ, ಕೈ ತುಂಬ ಸಂಬಳ ತಗಂತಾಳೆ. ಬ್ಯಾಂಕ್ನಾಗ ಕೆಲಸ ಮಾಡ್ತಿರೋದ್ ಕಂಡ್ಲಾ. ಹುಡ್ಗ ಕಡ್ಡಿ ಕೇರಳ ಆಗಿದ್ರು ವ್ಯವಸಾಯ ಮಾಡ್ಕೊಂಡು, ಅವ್ನು ವ್ಯವಸಾಯ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಜೀವನ ಮಾಡ್ತೀಯೇನೆ. ನಿನ್ನಂಗೆ ಅರ್ಧಂಬರ್ಧ ಓದ್ಕೊಂಡು ತಲೆ ಮೇಲೆ ಹೋಗಕ್ಕಿಲ್ಲ, BA ಓದ್ಕೊಂಡವನೆ. ನೀನು ಕೂಡ ಉಡ್ಕೊಂಡಿದ್ಯಲ್ಲಪ್ಪ ಐಶ್ವರ್ಯ ಲಕ್ಷ್ಮಿನ. ಸುಮ್ಕೆ ಬಟ್ಟೆ ತೆಗಿ.
ಅಪ್ಪ, ಅಲ್ಲಿ ನೋಡು, ಆ ಕಡೆ ಬಟ್ಟೆಗಳು ಚೆನ್ನಾಗಿದೆ ಅಲ್ವಾ?
ಹಾ ಹೌದು, ಆ ಕಡೆ ಎಲ್ಲ ಮೆನ್ಸ್ ವೇರ್ ಇದಾವೆ, ನೋಡೋಣ ಹೋಗಿ. ಅಮ್ಮ, ನೀವಿಲ್ಲಿ ಸೀರೆ ನೋಡ್ತಾ ಇರ್ರಿ, ನಾನು ಗೋವಿಂದ ಅವರಿಗೆ ಆ ಕಡೆ ಬಟ್ಟೆ ನೋಡ್ತೀವಿ. ಸರಿ ಅಮ್ಮ. ಏನತ್ತೆ ಇವರು ಯಾವ ತೋರಿಸಿರೋ, ಅದು ಬೇಡ ಇದು ಬೇಡ, ಆ ಕಲರ್ ಚೆನ್ನಾಗಿಲ್ಲ ಈ ಕಲರ್ ಚೆನ್ನಾಗಿಲ್ಲ, ರೇಟ್ ಕಮ್ಮಿ ಆಯ್ತು ಅಂತ ಬರೀ ಹುಡ್ಕೋದ್ರಾಗೆ ಇದ್ದಾರೆ. ಅವ್ರದಂತೂ ಮದ್ವೆದು ಬಟ್ಟೆ ಎಲ್ಲ ತೆಗ್ದಾಯ್ತು, ನಮ್ಮದು ಬಟ್ಟೆ ಎಲ್ಲ ತೆಗ್ದಾಯ್ತು, ಹುಡುಗರಿಗೂ ಬಟ್ಟೆ ಎಲ್ಲ ತೆಗ್ದಾಯ್ತು, ಇವ್ರದ್ದು ಮಾತ್ರ ಇನ್ನೂ ಮುಗ್ದೇ ಇಲ್ಲ. ಅಲ್ಲೇ ಒಂದು ಗಂಟೆ ಆಯ್ತಲ್ಲತ್ತೆ. ಇಲ್ಲಿ ನೋಡಿ ಗೋವಿಂದ ಅವರೇ, ಎಲ್ಲ ಮೆನ್ಸ್ ವೇರ್ ಇದಾವೆ, ಚೆನ್ನಾಗಿದೆ ಬಟ್ಟೆ ಎಲ್ಲ. ನೋಡಿ, ಮದ್ವೆಗೆ ಯಾವ್ದಾದ್ರು ತಗೊಳ್ತೀರಾ ಏನೋ ರೆಡಿ ತಗೊಳ್ತೀರಾ, ಬಟ್ಟೆ ತಗೊಂಡು ಹೊಲ್ಸ್ಕೊಳ್ತೀರಾ?
ಹಾಂ ಸರಿ ದೀಪ, ನೋಡ್ತೀನಿ.
ಮನೆ ಮಂದಿಗೆಲ್ಲ ಬಟ್ಟೆ ತೆಗೆದು, ಹುಡುಗರಿಗೂ ಬಟ್ಟೆ ತೆಗೆದು, ಎಲ್ಲರಿಗೂ ತೆಗ್ದಾದ್ರೂ ಇವ್ರದ್ದು ಮಾತ್ರ ಇನ್ನೂ ಬಟ್ಟೆ ತೆಗಿಯೋದು ಮುಗ್ದಿಲ್ಲ. ಇವತ್ತು ರಾತ್ರಿ ಎಲ್ಲ ಇಲ್ಲೇ ಇರಕ್ ಹಾಕಿಲ್ಲ ನಮಗೆ. ಬೇಗ ಬೇಗ ಬಟ್ಟೆ ತಗೊಂಡು ಬಂದ್ರೆ ಚಂದ, ಇಲ್ಲಾಂದ್ರೆ ಇಷ್ಟು ಅಂತ ದುಡ್ಡು ಕೊಡ್ತೀನಿ, ಯಾವ್ದು ಬೇಕು ಅಂತ ನೀವೇ ತಗೊಳ್ಳಿ.
ಏನಪ್ಪ ಕೃಷ್ಣ, ನಾವು ಒಂಚೂರು ಬಟ್ಟೆನ ನೀಟಾಗಿ ನೋಡಬಾರ್ದ? ನಿಮ್ಮಪ್ಪ ಹಿಂಗೆ ಅದ್ರುತ್ತಾ ಇದ್ದಾರೆ. ಅದೇ ನಾನು ನೋಡಿದ್ನಲ್ಲ, red colour border white colour sari, ನನಗೆ ಅದೇ ಬೇಕು. 50,000 ಅಂತೆ ಅದು. ಪ್ಲೀಸ್ ಅಮ್ಮ, ನನಗೆ ಅದೇ ಕೊಡ್ಸಕ್ಕೆ ಹೇಳಮ್ಮ. ನೋಡ್ರಿ ಅಳಿ ಅಂದ್ರೆ ನಿಮ್ಮಪ್ಪ ಬೇರೆ ಅಲ್ಲಿ ಗದರ್ತಾ ಇದ್ದಾರೆ, ಇವಳು ನೋಡಿದ್ರೆ 50,000 ಸೀರೆನೇ ಬೇಕು ಅಂತ ಕುತ್ಕೊಂಡಿದ್ದಾಳೆ. ಮೂರ್ತಕ್ಕೆ ನಾನು ಅದನ್ನೇ ಉಟ್ಕೊಳೋದು ಅಂತ. ನೀವೇ ಒಂಚೂರು ಹೇಳ್ರಿ, ಇಲ್ಲ ಅದೇ ತೆಕ್ಕೊಡ್ರಿ ನೀವೇ ನಿಮ್ಮ ಹತ್ರ ದುಡ್ಡಿದ್ರೆ.
ಇದೊಂದು ಸರಿ ಅಡ್ಜಸ್ಟ್ ಮಾಡ್ಕ ರೇವತಿ, ಮದುವೆ ಒಂದು ಆಗ್ಬಿಡ್ಲಿ, ಆಮೇಲೆ ಇವ್ರ ಹತ್ರ ಹಿಂಗೆಲ್ಲ ಕೇಳಬೇಕಾಗಿಲ್ಲ. ನಿಂಗೆ ಏನು ಬೇಕು ಎಲ್ಲ ನಾನೇ ತೆಕ್ಕೊಡ್ತೀನಿ, ಆಯಿತಾ?
ಅಲ್ಲಿ ಅಂದ್ರೆ ಮತ್ತೆ ಒಂದು ಮರ್ತೋಗಿತ್ತು ನೋಡ್ರಿ, ನಮ್ಮ ದಣಿಗಳಿಗೂ ಹೊಸ ಬಟ್ಟೆ ತೆಗಿಬೇಕಾಯ್ತು. ನಮ್ಮ ಮನೇಲಿ ಏನೇ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಅವರೇ ಮುಂದೆ ನಿಂತು ಮಾಡಿಸೋದು.
ಲೋ ಮಗ, ಅವ್ರ ಮನೆಯವರಿಗೆ ಯಾರ್ಯಾರಿಗೆ ಬಟ್ಟೆ ಬೇಕೋ ಅದು ಅವ್ರ ದುಡ್ಡಿಗೆ ತೆಗಿಯಕ್ಕೆ ಕೇಳ್ಬಿಡು.
ನೋಡವ, ಎಂಗೇಜ್ಮೆಂಟ್ ಅಂತೆಲ್ಲ ಮಾಡಕ್ಕೆ ಹಾಕಿಲ್ಲ ನಮ್ಮ ಕೈಗೆ, ನೇರವಾಗಿ ಮದುವೆ ಮಾಡೋದಯ್ಯ. ಹೆಂಗೋ ನಿಮಗೂ ಮದುವೆ ಖರ್ಚು ಮಾಡಕ್ಕೆ ಹಾಕಿಲ್ಲ ಅಂತ ಹೇಳಿದ್ರಂತಲ್ಲ, ಅದಕ್ಕೆ ನಮ್ಮೂರು MLA ಅವರು ಸಾಮೂಹಿಕ ವಿವಾಹ ಮಾಡ್ತಿದ್ದಾರೆ, ಅದ್ರಾಗೆ ನಾವು ಒಂಚೂರು ಹೆಸರು ಕೊಟ್ಟು ಮದುವೆ ಮಾಡಿಸ್ಬಿಡೋಣ ಅಂತ.
ಅಮ್ಮ, ನೀನು ಸುಮ್ಮನಿರಮ್ಮ, ನಾನು ಎಲ್ಲದನ್ನೂ ಹೇಳಿದ್ದೀನಿ ಅವರಿಗೆ.
ಸರಿ ಸರಿ ಬೀಗ್ರೆ, ನೀವು ಗಂಡಿನ ಕಡೆ ಅಲ್ವಾ, ನಿಮ್ಗೆ ಹೆಂಗೆ ಅನ್ಸುತ್ತೋ ಹಂಗೆ ಮಾಡ್ರಿ.
ಬಟ್ಟೆ ಶಾಪಿಂಗ್ ಎಲ್ಲ ಮುಗಿದ ನಂತರ.
ದೀಪಾ. ಹ್ಞೂ ಹೇಳಮ್ಮ, ಏನು ಕರೆದಲ್ಲ? ಅವ್ವ ದೀಪಾ, ಇವತ್ತು ಒತ್ತಾರೆನೇ ಎತ್ತು ನಾನು ನಿಮ್ಮಪ್ಪ ಇಬ್ರು ಗೋವಿಂದವ್ರ ಮನೆಗೆ ಹೋಯ್ತ್ವಿ ಕಣವ. ದೊಡ್ಡ ಉಪ್ಪರಿಗೆ ಮನೆ ಕಣವ ಮಗಳೇ, ಕೊಟ್ನಾಗೆ 8 ತಸ ಇವೆ, ಕರ ಐತೆ, ಜಮೀನ್ ಐತೆ, ಎಲ್ಲಾನು ಐತೆ. ಒಟ್ನಲ್ಲಿ ಒಳ್ಳೆ ಕಡೆಯಾಗೆ ಹೋಗ್ತಾ ಇದೆಯಾ ಕಣವ ಮದುವೆ ಆಗಿ. ಯಾ ಒಸಿ ನಿಮ್ಮ ಅತ್ತೆ ಬಾಯಿ ಜೋರಂತೆ ಕಣವ, ಹಾಗೆ ಗೋವಿಂದು ಒಸಿ ಜುಗ್ಗ ಅಂತೆ ಕಣವ, ನೀನೇ ಒಸಿ ಅನ್ಸರ್ಸ್ಕೊಂಡು ಹೋಗ್ಬೇಕು. ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹಂಗೆ ಇರ್ಬೇಡ ಕಣವ, ಮನೆಗೆ ಒಸಿ ಚೂರು ಪಾರು ಕೆಲಸ ಮಾಡಿ ನೀನು ಕೆಲ್ಸಕ್ಕೆ ಹೋಗ್ಬೇಕು ಆಯ್ತಾ? ಆಯ್ತು ಬಿಡಮ್ಮ, ನೀನು ಇಷ್ಟೆಲ್ಲ ಹೇಳ್ಬೇಕಾ? ಈಗ ನಮ್ಮ ಮನೇಲಿ ಕೆಲಸ ಮಾಡಲ್ವಾ, ಹಂಗೆ ಅಲ್ಲಿ ಕೆಲಸ ಮಾಡ್ತೀನಿ, ನೀನೇನು ಹೆದ್ರು ಬೇಡ.
ಹೆಣ್ಣಿಗೆ ಮದುವೆ ಮಾಡೋಕ್ಕಿಂತ ಮೊದಲು ಅಯ್ಯೋ ಪ್ರೀತಿ ಪ್ರೇಮ ಅಂತ ಏನಾದ್ರು ದಾರಿ ತಪ್ಪಿಡ್ತಾಳ ಅಂತ ಒಂದು ಭಯ ಇರ್ತೈತೆ. ಆಮೇಲೆ ಮದುವೆ ಆಗಿಲ್ಲ ಅನ್ನೋದು ಒಂದು ಭಯ ಇರ್ತೈತೆ. ಆಮೇಲೆ ಮದುವೆ ಫಿಕ್ಸ್ ಆದಮೇಲೆ ಮದುವೆ ಸುಸೂತ್ರವಾಗಿ ನಡೆಯುತ್ತೋ ಇಲ್ವೋ, ನಡೆದ್ರೆ ಸಾಕಲ್ಲ ಅಂತ ಒಂಥರ ಭಯ ಇರ್ತೈತೆ. ಮದುವೆ ಆದಮೇಲೆ ಅವಳ ಗಂಡನ ಮನೆಗೆ ಹೆಂಗೆ ಹೊಂದ್ಕೊಂಡು ಹೋಗ್ತಾಳೋ ಇಲ್ಲೋ ಅಂತ ಅದು ಬೇರೆ ಟೆನ್ಷನ್ ಇರ್ತೈತೆ. ಆಮೇಲೆ ಅವಳ ದಾಂಪತ್ಯ ಎಲ್ಲರೂ ಮುರಿದ್ಬಿಟ್ರೆ ಹೆಣ್ಣು ಮತ್ತೆ ತವರಿಗೆ ಬರ್ತಾಳಲ್ಲ ಅಂತ ಭಯ. ಒಟ್ಟಲ್ಲಿ ಎತ್ತರಿಗೆ ಎಲ್ಲ ರೀತಿಲೂ ಭಯ ಇದೆ ಅಲ್ಲೇನಮ್ಮ? ಹಾಗಾದ್ರೆ ಗಂಡೆತ್ತರಿಗೆ ಯಾವ ಆಲೋಚನೆ ಇರಲ್ಲೇನಮ್ಮ? ಹೆಣ್ಣು ಎತ್ತರಿಗೆ ಮಾತ್ರನೇ ಅವಳ ಬೆಳವಣಿಗೆ ಎಲ್ಲ ಹಂತದಲ್ಲೂ ತೋರೋ ಕಾಳಜಿ ಕಳವಳ ಗಂಡಿನ ಮನೆಯವರೆಗೂ ಇದ್ರೆ ನಮ್ಮ ಸಮಾಜ ಇವತ್ತು ಇಷ್ಟೊಂದು ಅನಾಚಾರಗಳಿಂದ ಕಡಿಮೆ ಆಗ್ತಾ ಇತ್ತು ಅಲ್ವಾ? ಏ ಹೋಗವ್ವ ದೀಪ, ನೀನು ಅದೇನೇನೋ ಹೇಳಿದ್ರೆ ನಂಗೆ ಹೆಂಗ್ ತಾನೇ ಅರ್ಥ ಆಗಬೇಕು? ನಾವು ನೋಡಿದ್ರೆ ಹಳ್ಳಿ ಮುಖ ಉಳ್ಳಿ ಸಾರು. ನಾನೇ ನಿನ್ನಂಗೆ ಸ್ಕೂಲು ಪಾಲ್ಗೆಲ್ಲ ಹೋಗಿ ನಾ ಕಲ್ತೀನ ನಂಗೆ ಇದೆಲ್ಲ ಅರ್ಥ ಆಗಕ್ಕೆ? ಅಯ್ಯೋ ಅಯ್ಯೋ, ನಾನು ನಿನಗೆ ಹೇಳಕ್ ಬಂದಲ್ಲ, ನಿನಗೆ ಏನ್ ತಾನೇ ಅರ್ಥ ಆಗುತ್ತೆ ಬಿಡು. ನಾನು ಮದುವೆ ಮಾಡಿ ಕಳಿಸ್ಬಿಟ್ರೆ ಸಾಕು ಅನ್ನೋದಷ್ಟೇ ನಿನಗೆ ಗೊತ್ತಿರೋದು.
ನಿಂಗೊಸಿ ಸುಮ್ಮನಿರಕ್ಕೆ ಆಗಕ್ಕಿಲ್ಲ ನಮ್ಮಿ. ಆ ಹುಡುಗಿಗೆ ಯಾಕೆ ಅಷ್ಟೊಂದು ತಲೆ ತಿಂತೀಯಾ? ನನ್ನ ಮಗಳು ಜಾಣೆ, ಓದ್ಕೊಂಡಿದ್ದಾಳೆ. ಅವಳಿಗೆ ತಪ್ಪು ಯಾವುದು ಸರಿ ಯಾವುದು, ಯಾರ ಮನೆಗೆ ಹೆಂಗಿರ್ಬೇಕು ಅನ್ನೋದೆಲ್ಲ ಗೊತ್ತೈತೆ. ನೀನು ಇಷ್ಟೆಲ್ಲ ಬುದ್ಧಿ ಹೇಳೋಷ್ಟೊಳೇನು ದಡ್ಡಿ ಅಲ್ಲ.
ಆಯ್ತು ಆಯ್ತು ಬಿಡ್ರಿ, ನೀವು ಅಪ್ಪ ಮಕ್ಳು ಯಾವತ್ತಿದ್ರು ಒಂದೇಯ, ನಾನು ಮಾತ್ರ ದೂರ.
ನೋಡ್ರಲ್ಲ ನನ್ನ ಮದುವೆ ಬಟ್ಟೆಗಳ, ಏಸೊಂದು ಬಟ್ಟೆ ಕೊಡ್ಸಿದಾರೆ ನನಗೆ. ಹ್ಞೂ ಕಣ್ಲಾ, ಎಲ್ಲವೂ ಚೆನ್ನಾಗೇ ಅವೆ. ಎಷ್ಟಾಯ್ತಲ್ಲ? 10,000 ಕಣ್ಲಾ, 10,000ದ ಬಟ್ಟೆ ಕೊಡ್ಸಿದಾರೆ ನನಗೆ.
ಓಹೋ, ಏನ್ಲ ಕೃಷ್ಣ, ಹಂಗು ಹಿಂಗು ಮದ್ವೆ ಆಯ್ತಾ ಇದೀಯಾ? ನಮಗೂ ಹೊಸಿ ಹೇಳಲೆ ಹುಡ್ಗಿ ಯಾರು ಅಂತ. ಎಷ್ಟ್ ಕೇಳಿದ್ರು ಹೇಳ್ತಾ ಇಲ್ವಲ್ಲ ಬಡತದೆ, ಹುಡ್ಗಿ ಯಾರು ಅಂತಾನೆಯ.
ಓ, ಹೇಳ್ಬಿಟ್ರೆ ನೀವು ನನ್ನ ಮದುವೆ ಕಲ್ಲಾಗ್ತೀರ ಕಣ್ರಲ್ಲ, ಅದಕ್ಕೆ ಹೇಳಕ್ಕಿಲ್ಲ. ಅಯ್ಯೋ, ಬಟ್ಟೆ ತೆಗಿಯಕ್ಕೆ ಹೋದಾಗ ಅಲ್ಲೊಂದು ಮಜಾ ಇತ್ತು ಕಣ್ಲಾ.
ಏನ್ಲ ಅಂತದು?
ನೋಡ್ರಲ್ಲ ಈ ಫೋಟೋದಾಗಿರೋ ಹುಡುಗಿನ.
ಏನ್ಲ ಕೃಷ್ಣ, ನೀನ್ ಈ ಹುಡ್ಗಿ ಮದ್ವೆ ಆಗ್ತಾ ಇದೀಯಾ?
ಏನು, ಆ ಬುಲ್ಡೇಜರ್ನ ನಾನು ಮದುವೆ ಆಯ್ತೀನಿ ಅನ್ಲಾ? ಯಾ ಕ್ಲಾಸ್ ಅಂತೂ ಹೆಂಗದೆ ನಿನ್ನ ಮೈಗೆ? ಅಯ್ಯವ್ವ, ಆಮೇಕೆ ಅಷ್ಟೇ ನನ್ನ ಕತೆ. ಈ ಬುಲ್ಡೇಜರು ಒಂದ್ಸರಿ ಅಕ್ಷಿ ಅಂದ್ರು ನಾನು ಮಾರ್ದೂರ ಹೋಗಿ ಬಿದ್ದಿರ್ತೀನಿ. ಇವಳೆಲ್ಲ ಕಣ್ಲಾ ನನ್ನ ಹುಡುಗಿ. ನನ್ನ ಹುಡುಗಿ ಹೆಂಗೆ ಅವಳೆ ಗೊತ್ತಾ?
ಅಯ್ಯವ್ವ, ನನಗೀಗೊಂಚೂರು ಜೀವ ತಣ್ಣಗಾಗ್ತಾ ಆಯ್ತು ನೋಡು. ಯಾಕೆಂದ್ರೆ ನಾನು ಆ ಅಣ್ಣನ ಲಗ್ನ ಆಗ್ಬೇಕು ಅಂತೀವ್ನಿ. ಈ ಹೆಣ್ಣು ನನಗಿಷ್ಟ ಆಗೋಳೆ ಕಣ್ಲಾ. ಒಸಿ ದಪ್ಪ ಆದ್ರೆ ಏನಂತೆ, ತುಂಬಾ ಒಳ್ಳೆ ಹುಡ್ಗಿ ಕಣ್ಲಾ. ನಮ್ಮ ಅಪ್ಪ ಅವನಿಬ್ರನ್ನ ಒಪ್ಸಿ ಹೆಣ್ ಕೇಳಕ್ ಕರ್ಕೊಂಡೋಗೋಣ ಅಂತ ಅನ್ಕೊಂಡಿದೀನಿ. ಅವಳ ಮದ್ವೆ ಆದ್ಮೇಕೆ ಹೊಸ ಆಟೋ ತಗೊಂಡು ನಾವೇನು ಸಿಟಿ ಕಡೆ ಕೆಲ್ಸಕ್ಕೆ ಹೋಯ್ತಿರ್ತೀನಿ, ಅಲ್ಲೇ ಬಾಡಿಗೆ ಮಾಡ್ತೀನಿ. ಸಂಜೆ ಬೆಳಗ್ಗೆ ಸಂಜೆ ಎರಡು ಹೊತ್ತು ಅವಳನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತೀನಿ.
ಲೋ ಸಂತೋಷ, ಒಸಿ ಬಾಯಿ ಮುಚ್ಲಾ. ಈ ಬುಲ್ಡೋಜರ್ಗೆ ಈಗಾಗಲೇ ಮದುವೆ ಫಿಕ್ಸ್ ಆಗೈತೆ ಕಣ್ಲಾ. ಇಲ್ಲಿ ನೋಡು, ಈ ಕಡ್ಡಿ ಪೆರ್ಲ ಇದನ್ನಲ್ಲ, ಇವನೇಯ ಅವ್ನು ಮದುವೆ ಆಗ್ತಾ ಇರೋ ಹುಡುಗ. ಅಲ್ಲಿ ಇನ್ನೊಂದು ಫೋಟೋ ಇದೆ ನೋಡು ಪಕ್ಕದಲ್ಲಿ, ಅದೇ ಹುಡುಗಿ ಕಣ್ಲಾ ನಾನು ಮದುವೆ ಆಗ್ತಾ ಇರೋದು. ಹೆಸರು ರೇವತಿ ಅಂತ.
ಏನು, ಇವಳ?
ತೋ, ಇದ್ಯಾಕ್ಲ ಕೃಷ್ಣ, ನಿನಗೆ ಬೇರೆ ಎಣ್ಣೆ ಸಿಕ್ಲಿಲ್ವೇನ್ಲಾ? ಈ ಭಿನ್ನಾಣ ಮಾಡೋ ವಯ್ಯಾರಿನ ಮದ್ವೆ ಆಗ್ತಿರೋದ್ ನೀನು? ಬ್ಯಾಡ ಕಣ್ಲಾ, ಈ ಹುಡ್ಗಿ ಸರಿ ಇಲ್ಲ ಕಣ್ಲಾ. ಮೊನ್ನೆ ಮದ್ವೆ ಮನೆಯಾಗೆ ನಮ್ ರಾಮಣ್ಣನ ಮಗ ಇದ್ದಾನಲ್ಲ, ಅದೇ ಸಿಟಿಲ್ ಕೆಲಸ ಮಾಡ್ತಾನಲ್ಲ, ಅದೇ ಕಣ್ಲಾ, ಚೆನ್ನಾಗಿ ಸ್ಟೈಲ್ ಮಾಡ್ಕೊಂಡು ಬರ್ತಾ ಇರ್ತಾನ ನೋಡು, ಹೋಯ್ತಾ ಇರ್ತಾನ ನೋಡು, ಅದೇ ಅಪ್ಪಣ್ಣ. ಅವನ ಜೊತೆ ನುಲಿತಾ ಇದ್ದಿದ್ದು ನನ್ನ ಕಣ್ಣಾರೆ ನಾನೇ ನೋಡಿದೀನಿ ಕಣ್ಲಾ. ಹ್ಞೂ ಕಣ್ಲಾ, ಏನೇನೋ ಸಿಗ್ನಲ್ ಪಾಸ್ ಮಾಡ್ತಾ ಇದ್ಲು.
ಏನ್ಲಾ ಹೇಳ್ದೆ? ನನ್ನ ಹುಡುಗಿ ಬಗ್ಗೆ ಇಲ್ಲಿ ಸಲ್ದೆಲ್ಲ ಹೇಳ್ತಾ ಇದೀಯಾ? ನನ್ನ ಹೆಂಡತಿ ಆಗೋಳು ನೋಡಕ್ ಚಂದಾಗವಳೆ ಅಂತ ನಿಮ್ಗೆಲ್ಲ ಕಣ್ಣಾಗ ಉರಿ ಅಲ್ವೇನ್ಲಾ? ಏನ್ಲಾ ನನ್ನ ಹುಡುಗಿ ಬಗ್ಗೆ ಹಿಂಗೆಲ್ಲ ಮಾತಾಡ್ತೀಯಾ? ನಾಯಿ ಬೊಗಳಿದ್ರೆ ದೇವಲೋಕ ಏನು ಹಾಳಾಗಲ್ಲಕಂತೆ. ನನ್ನ ರೇವತಿ ಹೆಂಗೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನೇ ನನ್ನ ಮದುವೆಗೆ ಬರೋದೇ ಬೇಡ.
ಸಾಕ್, ತೆಗಿಲ ಕೈಯ ಕಂಡೀವ್ನಿ. ಸುಮ್ಮನಿರಲ್ಲ, ಯಾಕಂಗ್ ಜಗಳಾಡ್ತೀರಾ? ನೀನೇನ್ ಮಹಾಪತಿವ್ರತೆ ಮದ್ವೆ ಆಗ್ತಾ ಇಲ್ಲ ಬಿಡು ಕಣ್ಲಾ. ಊರೆಲ್ಲ ಓಡಾಡೋ ದಾರಿ ಅದು, ಆದ್ರೆ ನಿಂಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇಯ. ಅವಾಗ್ಲೇ ಆ ಬ್ಯಾಂಕ್ ಹುಡ್ಗಿನ ಬುಲ್ಡೇಜರ್ ಒಂದೆಲ್ಲ, ಆ ಹುಡ್ಗಿ ಪಾದ ತೊಳೆದು ನೀರು ಕುಡಿಬೇಕು ಕಣ್ಲೈಕೆ. ಬರೀ ಅಂದ ಚಂದ ಇದ್ರೆ ಸಾಕೇನ್ಲ ಕೃಷ್ಣ, ಒಳ್ಳೆ ಬುದ್ಧಿನೂ ಇರ್ಬೇಕಲ್ವೇನ್ಲಾ? ಅಂದ ಚಂದ ಮಡಿಕೊಂಡು ಏನು ಉಪ್ಪು ಖಾರ ಕಣ್ ನೆಕ್ತಿ ಏನ್ಲಾ? ಈ ಹೆಣ್ಗೆ ಈಗಾಗ್ಲೇ ಎಷ್ಟೋ ಹುಡುಗರು ಗಂಡಾಗವ್ರೆ. ನಾನ್ ಸುಳ್ಳು ಹೇಳ್ತಾ ಇದ್ರೆ ಬೇಕಾದ್ರೆ ಅವಳನ್ನೇ ಹೋಗಿ ಕೇಳೋಗ್ ನೀನು. ಅವಳಂತೂ ಜಾಸ್ತಿ ದಿವಸ ನಿನ್ ಕುಟೆ ಬಾಳ್ವೆ ಮಾಡಕ್ಕಿಲ್ಲ ಕಣ್ಲಾ. ಬರ್ಕೊಡ್ತೀನಿ ನಾನು ಇದನ್ ಬೇಕಾದ್ರೆ. ಸುಮ್ಮನೆ ಹೋಗ್ರಲ್ಲ ಇಬ್ರು, ಯಾಕಂಗ್ ಕಿತ್ತಾಡ್ತೀರಾ?
ಹೆಂಗಾರ ಮಾಡ್ಕೊಳ್ಳಿ ಬಿಡ್ಲ ಲೋಕ. ಏನು ಸರಿ ಇಲ್ಲ ಅನ್ನೋದು ನಮಗೂ ಗೊತ್ತು. ಆದರೆ ನಾವೀಗ ಹೇಳಕ್ ಹೋದ್ರೆ ಅವ್ನು ನಮ್ಮ ಮಾತು ಕೇಳೋಕ್ಕಿಲ್ಲ. ಇವಾಗ ನಿನ್ನ ಮ್ಯಾಕೆ ಹೆಂಗೆ ಜಗ್ಳಕ್ಕೆ ಬಂದೋ ಹಂಗೆ ಎಲ್ಲರ ಮ್ಯಾಗೂ ಜಗ್ಳಕ್ಕೆ ಬರ್ತಾನೆ. ನಾಳೆ ರೇವತಿ ಹತ್ರ ಇದನ್ನೆಲ್ಲ ಮಾತಾಡಿ ನೋಡ್ತೀನಿ. ಆ ದಪ್ಪ ಇರೋ ಹುಡುಗಿನೂ ಚೆಂದಾಗೇ ಇದ್ಲು, ಆದರೆ ಸ್ವಲ್ಪ ಜಾಸ್ತಿ ದಪ್ಪನೇ ಅವಳೆ.
ನೋಡ್ತಾ ಇರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯಸ್ ಕಾರ್ಟೂನ್ ವರ್ಲ್ಡ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.